ಇವತ್ತು ಕ್ರಿಕೆಟ್ ನಡೀತಾ ಇದೆ, ರಾತ್ರಿ ಒಳಗಡೆ ಅದರದ್ದು ರಿಸಲ್ಟ್ ಗೊತ್ತಾಗ್ತದೆ, ಬೆಳಿಗ್ಗೆ ಅಡ್ವರ್ಟೈಸ್ಮೆಂಟ್ ಬರಬೇಕು.
ಹೌದು.
ರಾತ್ರೋರಾತ್ರಿ ಇವ್ರು ಹೇಗೆ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು ಅಂತ.
Correct correct.
ನಾವು ಪ್ಲ್ಯಾನ್ ಎ ಪ್ಲ್ಯಾನ್ ಬಿ ಎರಡು ಇಟ್ಕೊಂಡಿದ್ವಿ.
ಓಕೆ.
ಇದು ಬಂದ್ರೆ ಇದು, ಇದು ಬಂದ್ರೆ ಇದು. ಜನಕ್ಕೆ ಆಶ್ಚರ್ಯ ಆಗೋಯ್ತು, ಇವ್ರು ಹೆಂಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು.
ಹ್ಮ್.
ಜನ ಕೊಂಡುಕೊಳ್ಳುವ ಹಾಗೆ ಪ್ರಚೋದನೆ ಮಾಡುವ ಹಾಗೆ ಅಡ್ವರ್ಟೈಸ್ಮೆಂಟ್ ಇರಬೇಕು, ಆ ಜನ ಕೊಂಡ್ಕೊಳ್ಬೇಕು.
ಹೌದು.
ಅದಕ್ಕೋಸ್ಕರ ಈ ಕ್ಲೈಂಟ್ಗಳು ಕೂಡ ಲಕ್ಷಗಟ್ಟಲೆ ದುಡ್ಡನ್ನು ಇದ್ರ ಮೇಲೆ ಹಾಕ್ತಾರೆ.
ಹ್ಮ್.
ಆ Clarion Advertising ಸರ್ವೀಸಸ್ಸು ಆಗ ನಮ್ಮ ಇಡೀ ದೇಶದ No. 1 advertising agency, No. 1.
Okay okay.
ಈ Satyajit Ray ಅಂತ ಹೇಳ್ತೀರಿ, ಆ Satyajit Ray ಅವರು ನಮ್ಮ ಡೈರೆಕ್ಟರ್ ಆಗಿದ್ದರು, ನಮ್ಮ Clarion ಅಡ್ವರ್ಟೈಸಿಂಗ್ನ ಡೈರೆಕ್ಟರ್.
ಹ್ಮ್. ಹ್ಮ್ ಹ್ಮ್.
ನಮ್ಮ ತಂದೆಯವರಿಗೆ 5 ವರ್ಷ ಕಾಲೇಜಿಗೆ ಕಳಿಸೋದು ಅಂದರೆ ಇಷ್ಟ ಇರಲಿಲ್ಲ.
ಹ್ಮ್.
ಅದಕ್ಕೆ ಏನು ಮಾಡಿದ್ವಿ ಅಂದರೆ ನಾವೊಂದು ಸ್ಟ್ರಾಟಜಿ ಮಾಡಿದ್ವಿ, 2 ವರ್ಷ ಅಂತ ಹೇಳಿದ್ವಿ.
ಹ್ಮ್.
ನನ್ನ ದುರಾದೃಷ್ಟ ಅಂದರೆ 2ನೇ ವರ್ಷದ ಎಕ್ಸಾಮ್ ನಡೀತಾ ಇರ್ಬೇಕಾದ್ರೆ ನಮ್ಮ ತಂದೆ ತೀರೋಗ್ಬಿಟ್ರು.
ಕಲೆ ಅಂದ್ರೆ ಇವತ್ತಿಗೇನೆ ಯೋಚನೆ ಮಾಡ್ತಾರೆ ಎಷ್ಟೋ ಜನ, ಕಲೆಯಲ್ಲಿ ನಂಬ್ಕೊಂಡು ಹೆಂಗ್ ಜೀವನ ಮಾಡೋದು, ಹೆಂಗ್ ಬದುಕನ್ನ ಕಟ್ಕೊಳ್ಳೋದು ಅನ್ನೋದು. ಆ ಟೈಮಲ್ಲೇ ನಿಮಗೆ ಮನೆಯಲ್ಲಿ ಹೆಂಗ್ ಬಿಟ್ರು, ಮನೆಯವ್ರ ವಿಷಯಗಳೇ, ಮನೆಯಿಂದ ಯಾವ ಥರ ಸಪೋರ್ಟ್ ಇತ್ತು?
ಆ್ಯಕ್ಚುಲಿ ನಾನು ಮೊದಲೇ ಹೇಳ್ದಾಗೆ ನಮ್ಮ ತಂದೆಯವರಿಗೆ ವ್ಯಾಪಾರ ಮಾಡಬೇಕು ಅನ್ನೋದು ಬಿಟ್ಟರೆ ಅದರಿಂದ ಮುಂದಿನ ಕಲ್ಪನೆ ಇಲ್ಲ. ಅಂದರೆ ಅವರ ಕ್ಯಾನ್ವಾಸ್ ಚಿಕ್ಕದಿತ್ತು, ಭಾಳ ದೊಡ್ಡ ಕ್ಯಾನ್ವಾಸ್ ಇರಲಿಲ್ಲ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಕಲೆಯಲ್ಲಿ ಹೀಗೆಲ್ಲ ಆಗ್ಬೋದು ಅಂತೆಲ್ಲ ಅವ್ರಿಗೆ ಗೊತ್ತಿರಲಿಲ್ಲ. ನಮ್ಮ ತಂದೆ ಕಲಾ ಕಾಲೇಜಿಗೆ ಕಳಿಸೋದಕ್ಕೆ ನಾನು ಒಪ್ಪಲೇ ಇಲ್ಲ. ಹೆಂಗೆ ಒಪ್ಪಿಸಿದೆ ಅಂದರೆ, ನಮ್ಮ ತಂದೆಯವರಿಗೆ ಒಬ್ಬರು ಸ್ನೇಹಿತರಿದ್ದರು, ಜವಳಿ ರಾಘವ ಅಂತ ತೀರ್ಥಹಳ್ಳಿನಲ್ಲಿ.
ಹ್ಮ್ ಹ್ಮ್.
ಅವರು ಸಾಹಿತಿ ಕೂಡ. ಅವರು ನಮ್ಮ ತಂದೆಗೆ ಒಳ್ಳೆಯ ಸ್ನೇಹಿತರು. ಅವರು ನಮ್ಮ ತಂದೆಯವರಿಗೆ ಒಪ್ಪಿಸುವಂಥ ಕೆಲಸ ಮಾಡಿದ್ರು. ಫಸ್ಟು ನಾವು ಏನು ಮಾಡಬೇಕಾಯ್ತು ಅಂದರೆ, ನಮ್ಮ ತಂದೆಯವರಿಗೆ 5 ವರ್ಷ ಕಾಲೇಜಿಗೆ ಕಳಿಸೋದು ಅಂದರೆ ಇಷ್ಟ ಇರಲಿಲ್ಲ.
ಹ್ಮ್.
ಅದಕ್ಕೆ ಏನು ಮಾಡಿದ್ವಿ ಅಂದರೆ ನಾವೊಂದು ಸ್ಟ್ರಾಟಜಿ ಮಾಡಿದ್ವಿ, 2 ವರ್ಷ ಅಂತ ಹೇಳಿದ್ವಿ.
ಹ್ಮ್.
2 ವರ್ಷ ಕಾಲೇಜಿಗೆ ಹೋಗ್ಬೇಕಷ್ಟೇ, 2 ವರ್ಷ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್. ಹ್ಮ್.
ಹಂಗಂತ ಹೇಳಿ ಅವ್ರು ಕೊನೆಗೆ ಒತ್ತಾಯಕ್ಕೆ ಒಪ್ಕೊಂಡ್ರು. ಅವರ ಉದ್ದೇಶ ಇದ್ದದ್ದು ನನ್ನನ್ನು ವ್ಯಾಪಾರಿ ಮಾಡಬೇಕು ಅನ್ನೋದು ಬಿಟ್ಟರೆ ಕಲಾವಿದ ಮಾಡಬೇಕು ಅನ್ನೋದು ಇರಲಿಲ್ಲ.
ಹ್ಮ್.
ಆಮೇಲೆ ಕಲಾವಿದ ಮಾಡಬೇಕು ಅನ್ನುವಂಥ ಅಂದ್ರೆ ಅದ್ರದ್ದು ಏನು ಗೊತ್ತಿರಲಿಲ್ಲ ಮುಂದೆ ಏನೇನು ಸಾಧ್ಯ ಇದೆ ಇದರಿಂದ ಅಂತ ಹೇಳ್ಬಿಟ್ಟು.
ಹೌದು. ಹೌದು.
ಕೊನೆಗೆ 2 ವರ್ಷ ಅಂತ ಹೇಳಿ ನಾನು ಕಾಲೇಜಿಗೆ ಸೇರಿಕೊಂಡೆ. ಹೋದೆ. ಆವಾಗ ನನಗೆ ಬೇರೆ ಕಾಲೇಜಲ್ಲಿ ಸ್ಟೈಪಂಡ್ ಬೇರೆ ಕೊಡ್ತಾಯಿದ್ರು.
ಹ್ಮ್.
ಈ ಆರ್ಟ್ ಕಾಲೇಜಲ್ಲಿ ಕಲಿಯೋರಿಗೆ ವಿಶೇಷವಾಗಿ ಸ್ಟೈಪಂಡ್ ಎಲ್ಲ ಕೊಡ್ತಾಯಿದ್ರು.
ಓಕೆ ಓಕೆ.
ಮನೆಯಿಂದ ಹೆಚ್ಚಿನ ದುಡ್ಡಿನ ಅವಶ್ಯಕತೆ ಕೂಡ ಇರಲಿಲ್ಲ.
ಹ್ಮ್.
ಆದರೆ 2 ವರ್ಷ ಅಂತ ನಾನು ಹೇಳಿದ್ದೆ. 2 ವರ್ಷ ಆಗ್ತಿದ್ದಂಗೆ ಇನ್ನೇನಪ್ಪ ಮಾಡೋದು ನಮ್ಮ ತಂದೆಯವರಿಗೆ, 5 ವರ್ಷ ಅದು ಕಾಲೇಜು ಅಂತ ಹೇಳಿದೆ.
ಹ್ಮ್.
ನನ್ನ ದುರಾದೃಷ್ಟ ಅಂದರೆ ಎರಡನೇ ವರ್ಷದ ಎಕ್ಸಾಮ್ ನಡೀತಾ ಇರ್ಬೇಕಾದ್ರೆ ನಮ್ಮ ತಂದೆ ತೀರೋಗ್ಬಿಟ್ರು.
ಹ್ಮ್ ಹ್ಮ್
ನಮ್ಮ ತಂದೆ ತೀರೋಗ್ಬಿಟ್ರು. ಹಾಗಾಗಿ ಅವರಿಗೆ 5 ವರ್ಷದ್ದು ಹೇಳೋ ಅವಶ್ಯಕತೆ ಬರಲಿಲ್ಲ. ಆದರೆ ಅವ್ರು ತೀರ್ಕೊಂಡ ಮೇಲೆ ಮತ್ತೆ ನಮ್ಮ ಬ್ರದರ್ಸ್ ಎಲ್ಲ ಸೇರಿಕೊಂಡು ನನಗೆ ಹೆಲ್ಪ್ ಮಾಡ್ತೀನಿ, ಓದ್ಕೊ ಅಂತ ಹೇಳ್ಬಿಟ್ಟು 5 ವರ್ಷ ಓದೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು.
ಹ್ಮ್ ಹ್ಮ್.
5 ವರ್ಷ ನಾನು ಡಿಸ್ಟಿಂಕ್ಷನಲ್ಲಿ ಮುಗಿಸಿದೆ ಕಾಲೇಜಲ್ಲಿ.
ಸೂಪರ್.
ಡಿಸ್ಟಿಂಕ್ಷನಲ್ಲಿ ಮುಗಿಸಿ ಹೊರಗಡೆ ಬಂದೆ ನಾನು.
ಮತ್ತು ಅದಾದ್ಮೇಲೆ ನೀವು ಮತ್ತೆ ಈ ಕಲೆನೇ ಒಂದಾದ್ರೆ ಮತ್ತೆ ಸಾಹಿತ್ಯ ವಿಭಾಗದಲ್ಲಿ ಮೈಸೂರಲ್ಲಿ ಡಿಗ್ರಿ ಮಾಡಿದ್ದೀರಾ?
ನಾನು ಬಂದು ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕಾದ್ರೆ ನಾನು ಎಕ್ಸಿಬಿಷನ್ ಮಾಡ್ತಾ ಇದ್ದೆ, ಆರ್ಟ್ ಫೀಲ್ಡಲ್ಲಿ ತುಂಬ ಆ್ಯಕ್ಟಿವ್ ಇದ್ದೆ. ಆಮೇಲೆ ಅಲ್ಲಲ್ಲಿ ಸಣ್ಣ ಪುಟ್ಟ ಲೇಖನಗಳನ್ನೆಲ್ಲ ಬರಿತಾ ಇದ್ದೆ. ಅವಾಗ ಏನಾಗಿತ್ತು ಅಂದರೆ ಕರ್ನಾಟಕದಲ್ಲಿ ಕಲಾ ವಿಮರ್ಶೆ ತುಂಬ ವೀಕ್ ಆಗಿತ್ತು.
ಹ್ಮ್
ಯಾರು ಆಗ ಬರಿತಾ ಇದ್ದರು ಅವರೆಲ್ಲ ಆರ್ಟ್ ಬಗ್ಗೆ ತುಂಬ ಡೀಪಾಗಿ ತಿಳ್ಕೊಂಡಿರೋರಿಗಿಂತ ಸಮಕಾಲೀನವಾದಂಥ ಆಧುನಿಕ ಕಲೆ ಇರ್ಬೋದು, ಮಾಡರ್ನ್ ಆರ್ಟ್ ಇರ್ಬೋದು, ಪೋಸ್ಟ್ ಮಾಡರ್ನ್ ಇರ್ಬೋದು, ಈ ರೀತಿ ಕಲೆಯಲ್ಲಿ ಅನೇಕ ಪ್ರಭೇದಗಳಿದ್ದಾವಲ್ಲ, ಅದರ ಬಗ್ಗೆ ಅವರಿಗೆ ಆಳವಾದ ಜ್ಞಾನ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಚೆನ್ನಾಗಿ ಬರಿತಾ ಇದ್ದೆ, ನನಗೆ ಲ್ಯಾಂಗ್ವೇಜ್ ಚೆನ್ನಾಗಿತ್ತು. ಹಾಗಾಗಿ ನಮ್ಮ ಆಗಿನ ಅನೇಕ ಕಲಾವಿದರ ಬಳಗದಲ್ಲಿರೋರು ಹೇಳಿದ್ರು, ನೋಡಿ ಹಾಗಿದ್ದರೂ ಇಲ್ಲಿ ಕಲಾ ವಿಮರ್ಶೆಯ ಕೊರತೆ ಇದೆ, ಇಲ್ಲಿ ಬರಿತಾ ಇರೋರು ಅಷ್ಟು ಚೆನ್ನಾಗಿ ಬರಿತಾ ಇಲ್ಲ, ನಿನಗೆ ಭಾಷೆ ಚೆನ್ನಾಗಿ ಹಿಡ್ತಾ ಇದೆ, ನೀನು ಮಾತು ಕೂಡ ಚೆನ್ನಾಗಿ ಆಡಬಲ್ಲೆ, ಹಾಗಾಗಿ ನೀನು ಯಾಕೆ ಇದನ್ನು ತಗೋಬಾರ್ದು ಅಂತ ಹೇಳಿದ್ರು. ಹಾಗೆ ನಾನು ಕಲಾ ವಿಮರ್ಶೆಯನ್ನು ಶುರು ಏನೋ ಮಾಡಿದೆ.
ಹ್ಮ್ ಹ್ಮ್.
ಕಲಾ ವಿಮರ್ಶೆ ಬರಿತಾ ಶುರು ಮಾಡ್ತಾ ಇದ್ದಾಗಲೇ ನನಗನ್ನಿಸ್ತು ಇದರಲ್ಲಿ ಇನ್ನಷ್ಟು ಒಂದು ಆಳವಾದ ಜ್ಞಾನ ಬೇಕು. ಕೇವಲ ಒಬ್ಬ ವಿಮರ್ಶಕ ಆದವನಿಗೆ ಒಂದಷ್ಟು ಮೇಲ್ಪದರದ ತಿಳುವಳಿಕೆ ಇದ್ದರೆ ಸಾಲದು, ಆಳವಾದ ಅಧ್ಯಯನ ಬೇಕು ಅಂತ ಹೇಳ್ಬಿಟ್ಟು ನಾನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ MA ವಿಭಾಗಕ್ಕೆ ಸೇರಿಕೊಂಡೆ.
ಬರೆಯೋದಿಕ್ಕೆ.
ಕನ್ನಡ MA.
ಹ್ಮ್ ಹ್ಮ್ ಹ್ಮ್
ಆ ಕನ್ನಡ MA ವಿಭಾಗದಲ್ಲೂ ಸೇರಿಕೊಂಡು 2 ವರ್ಷ ನಾನು ಓದಿ ಅಲ್ಲಿ ವಿಮರ್ಶೆ ಅಂದ್ರೇನು, ಭಾಷೆ ಅಂದ್ರೇನು, ಆ ಬರವಣಿಗೆಗೆ ಏನೇನು ಸೂತ್ರಗಳಿರ್ತವೆ, ವ್ಯಾಕರಣಗಳು, ಈ ರೀತಿ ಭಾಷಾ ಶುದ್ಧಿ ದೃಷ್ಟಿಯಿಂದ, ಭಾಷಾ ಪ್ರೌಢಿಮೆ ದೃಷ್ಟಿಯಿಂದ ನಾನು MA pass ಮಾಡಿಬಿಟ್ಟು ಅದರಲ್ಲಿ ಹೆಚ್ಚಿನ ಜ್ಞಾನ ತಿಳ್ಕೊಂಡಿದ್ರಿಂದ ನಾನು ಒಳ್ಳೆಯ ವಿಮರ್ಶಕ ಮುಂದೆ ಆಗೋದಕ್ಕೆ ನನಗೆ ಅವಕಾಶ ಆಯ್ತದು.
ಹ್ಮ್ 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 ಹ್ಮ್. ಎರಡು ನಿಮ್ಮ ಚಿತ್ರಕಲೆ ಜೊತೆಗೆ ಸಾಹಿತ್ಯನೂ ಸೇರ್ಕೊಂಡಂಗಾಯ್ತು.
ಹೌದು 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 ಹೌದು
ಭಾರತೀಯ ವಿದ್ಯಾಭವನದಿಂದ ಪಬ್ಲಿಕ್ ರಿಲೇಷನ್ಸ್ ಅಲ್ಲಿ ಅಲ್ಲೊಂದು ಡಿಗ್ರಿ ಮಾಡಿದ್ದೀರಾ ಅಂತ ಇತ್ತು.
ಹೌದು ಹೌದು. ನಾನು ಏನಾಯ್ತಂದರೆ, ನಾನು ಬೆಂಗಳೂರಿಗೆ ಬಂದು ಜಾಹೀರಾತು ಕ್ಷೇತ್ರದಲ್ಲಿ ಕೆಲಸ ಮಾಡಿದೆ. ಜಾಹೀರಾತು ಕ್ಷೇತ್ರದಲ್ಲಿ ಬೆಂಗಳೂರಿಗೆ ಬಂದಾಗ ನಮಗೆ ಉದ್ಯೋಗಕ್ಕೆ ನನಗೆ ಎಲ್ಲೋ ಪೇಂಟರ್ ಆಗಿ ಅಥವಾ ಆರ್ಟ್ ಟೀಚ್ ಮಾಡೋದಕ್ಕೆ ನಾನು ದಾವಣಗೆರೆಯಲ್ಲಿ 3 ವರ್ಷ ಕಾಲ ಚಿತ್ರಕಲಾ ಉಪನ್ಯಾಸಕ ಆಗಿದ್ದೆ.
ನೀವು ಎಜುಕೇಶನ್ ಮುಗಿದ ವೆರಿ ನೆಕ್ಸ್ಟ್ 3 ಇಯರ್ಸ್
ಹಾಂ, ಎಜುಕೇಷನ್ ಮುಗಿದ ನಂತರ ನಾನು ತಕ್ಷಣ 3 ವರ್ಷ ಕಾಲ ನಾನು ದಾವಣಗೆರೆ ಕಾಲೇಜಿನಲ್ಲಿ ಟೀಚ್ ಮಾಡ್ತಿದ್ದೆ.
ಅಲ್ಲೇ ಕೆಲಸ ಸಿಕ್ಬಿಡ್ತು ನಿಮಗೆ.
I was lecturer.
Okay, super.
ಆಮೇಲೆ ಇನ್ನೂ ಬೆಳಿಬೇಕು ಅನ್ನುವಂಥ ದೃಷ್ಟಿಯಿಂದ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಾಗ ಇಲ್ಲಿ ಟೀಚಿಂಗ್ ಪ್ರೊಫೆಷನಲ್ಲಿ ಅಷ್ಟು ಸಾಧ್ಯತೆ ಇರಲಿಲ್ಲ.
ಸ್ಕೋಪ್ ಇರಲಿ.
ಹಾಗಾಗಿ ನಾನು ಕೆಲಸ ಹುಡುಕ್ತಾ ಇರುವಂಥ ಸಂದರ್ಭದಲ್ಲಿ ನನ್ನ ಅನೇಕ ಸ್ನೇಹಿತರುಗಳು ಜಾಹೀರಾತು ಕ್ಷೇತ್ರದಲ್ಲಿದ್ದರು.
ಹ್ಮ್ ಹ್ಮ್
ಹಾಗಾಗಿ ನಾನು ಜಾಹೀರಾತು ಕ್ಷೇತ್ರದಲ್ಲಿ ಸೇರ್ಕೋಬೇಕು ಅಂತ ಹೇಳಿದಾಗ ಆಗ Clarion Advertising ಅಂತ ಇತ್ತು.
ಹ್ಮ್
ಆ Clarion Advertising ಸರ್ವೀಸಸ್ಸು ಆಗ ನಮ್ಮ ಇಡೀ ದೇಶದ number 1 advertising agency, number 1.
Okay okay.
ಈಗ ನೀವು ಯಾವುದು ಚಲನಚಿತ್ರ ಕ್ಷೇತ್ರದಲ್ಲಿ ಈ Satyajit Ray ಅಂತ ಹೇಳ್ತೀರಿ, ಆ Satyajit Ray ಅವರು ನಮ್ಮ ಡೈರೆಕ್ಟರ್ ಆಗಿದ್ದರು, ನಮ್ಮ Clarion ಅಡ್ವರ್ಟೈಸಿಂಗ್ನ ಡೈರೆಕ್ಟರ್ ಆಗಿದ್ದರು.
ಹ್ಮ್ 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 ಸೂಪರ್.
ಅಂದರೆ ಭಾಳ ದೊಡ್ಡ ದೊಡ್ಡ ಇವರೆಲ್ಲ ನಮ್ಮ ಡೈರೆಕ್ಟರ್ಗಳಾಗಿದ್ದರು. ಅವರು ಇದರಲ್ಲಿದ್ದು ಅದು ಅವರೇ ನಮ್ಮ ಡೈರೆಕ್ಟರ್ ಆಗಿದ್ದೆ.
ಅದು Ad Agency.
ಅವ್ರದ್ದು ಕಲ್ಕತ್ತಾದಲ್ಲಿ ಹೆಡ್ ಆಫೀಸ್ ಇತ್ತು, ಬೆಂಗಳೂರು ಬ್ರ್ಯಾಂಚಲ್ಲಿ ನಾನಿದ್ದೆ, ಬೆಂಗಳೂರು ಬ್ರ್ಯಾಂಚಲ್ಲಿ.
ಹಾಂ ಹಾಂ. ಓಕೆ, Satyajit Ray ಅವ್ರದ್ದೇನೆ ಅದು.
ಹೌದು, Satyajit Ray ಅವ್ರದ್ದೇ, ಅವರೆಲ್ಲ ಇದ್ರಲ್ಲಿ ನಮ್ಮ ಜೊತೆಗಿದ್ದರು.
ಹಾಂ ಹಾಂ, ಸೂಪರ್.
ಇಲ್ಲಿ ಸೇರಿಕೊಂಡೆ. ಸೇರಿಕೊಳ್ಳುವಂಥ ಸಂದರ್ಭದಲ್ಲಿ ಬಹಳ ಜನಕ್ಕೆ ಹುಬ್ಬೇರಿದ್ದು ಅಂದರೆ ನಮ್ಮ ಕರ್ನಾಟಕದ ಕಲಾವಿದರಿಗೆ ಅಂದರೆ ಅದು ನಂಬರ್ 1 ಏಜೆನ್ಸಿ, ಅಷ್ಟು ದೊಡ್ಡ ಏಜೆನ್ಸಿಗೆ ನಿನಗೆ ಹೆಂಗೆ ಸಿಕ್ತು ಪ್ರವೇಶ ಅಂತ ಅನೇಕ ಜನ ನನ್ನ ಪ್ರಶ್ನೆ ಮಾಡಿದ್ದಿದೆ.
ಹ್ಮ್ ಹ್ಮ್
ಅವಾಗ ಏನಿತ್ತು ಅಂದರೆ ನನ್ನ ಕಲಾಕೃತಿಗಳನ್ನೆಲ್ಲ ಅವ್ರಿಗೆ ತೋರಿಸಿದ್ದೆ ನಾನು, ಹೇಗೆ ನಾನು ಮಾಡ್ತೀನಿ ಯಾವ ರೀತಿ. ನನ್ನ ಕಲಾಕೃತಿಗಳನ್ನು ನೋಡಿ ಅವರು ಸೆಲೆಕ್ಟ್ ಮಾಡಿದ್ರು ನನಗೆ.
ಹ್ಮ್ ಹ್ಮ್
ಅಂದರೆ ಆಗ ಒಂದು ಅಡ್ವರ್ಟೈಸಿಂಗ್ನಲ್ಲಿ ಕ್ಲಾರಿಯನಲ್ಲಿ ಸೇರ್ಕೊಳ್ಳೋ ಅನ್ನೋದು ತುಂಬ ಪ್ರತಿಷ್ಠೆ ವಿಷಯ ಆಗಿತ್ತು.
ಹ್ಮ್ ಹ್ಮ್.
ನಾನು ಎಲ್ಲ ಕಡೆ ಹೋದಾಗೆಲ್ಲ ಕೇಳಿದಾಗ ವೇರ್ are you working ಅಂದಾಗ Clarion Advertising ಅಂದಾಗ, oh are you in Clarion ಅಂತ ಒಂಥರ ಹೆಮ್ಮೆಯಿಂದ ಅವ್ರು ಮಾತಾಡ್ತಾ ಇದ್ದಿದ್ದನ್ನು ಹೇಳ್ತಾರೆ.
ಅಲ್ಲ, ಆ್ಯಕ್ಚುಲಿ ನಿಮ್ಗೆ ಏನು ಕೆಲಸ ಇರೋದು ಸರ್? ಅವ್ರ ಲೋಗೋ ಡಿಸೈನ್ ಮಾಡೋದಾ, ಯಾವ ಥರದ ಕೆಲಸ ಇರೋದು?
ಅದು ಎಲ್ಲ ಥರದ್ದು ಪೇಪರ್ ಅಡ್ವರ್ಟೈಸ್ಮೆಂಟ್ಸ್ ಇರುತ್ತಲ್ಲ, ಪೇಪರ್ ಈಗ ನೀವು ಪೇಪರಲ್ಲಿ ಏನು ಅಡ್ವರ್ಟೈಸ್ಮೆಂಟ್ ಬರ್ತದೆ ಆ ಎಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ತೀವಿ, ಪೋಸ್ಟರ್ಗಳನ್ನು ಮಾಡ್ತೇವೆ, ಅಡ್ವರ್ಟೈಸಿಂಗ್ ಫಿಲ್ಮ್ಗಳನ್ನು ಮಾಡ್ತೇವೆ.
ಹಾಂ, ಪೇಪರ್ ಆ್ಯಡ್ಸ್. ಹ್ಮ್ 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 ಹ್ಮ್.
ಅಂದರೆ ಅಡ್ವರ್ಟೈಸಿಂಗ್ ಸಂಬಂಧಪಟ್ಟದ್ದು ಏನೇನಿದೆ ಫಿಲ್ಮ್ಗಳಿರ್ಬೋದು,
ಸೊ ಇವತ್ತು ನಾವೇನು ಪೋಸ್ಟರ್ ಡಿಸೈನ್ಸು ಈ ಥರದ್ದು ಏನೇನು ಮಾಡ್ತೀವೋ ಅವತ್ತು ಎಲ್ಲದನ್ನು
ಅಡ್ವರ್ಟೈಸಿಂಗ್ ಏಜೆನ್ಸಿನಲ್ಲಿ ಪ್ರೊಫೆಷ್ನಲ್ ಆಗಿ ಮಾಡ್ತಾಯಿದ್ವಿ. ನಮ್ಮದು ಎಲ್ಲ ಎಕ್ಸ್ಪರ್ಟ್ಗಳಿದ್ದರಿಂದ ನಾವೇನೇ ಮಾಡಿದ್ರು ಕೂಡ ತುಂಬ ಆಳವಾಗಿ ಮಾಡ್ತೀವಿ, ಆಮೇಲೆ ಎಫೆಕ್ಟಿವ್ ಆಗಿ ಮಾಡ್ತೀವಿ.
ಹ್ಮ್ ಹ್ಮ್. ಕ್ರಿಯೇಟಿವ್. ಹ್ಮ್
ಅಂದರೆ ಜನಗಳನ್ನು ತಲುಪಬೇಕಾದ್ರೆ ಯಾವ ತಂತ್ರ ಅನುಸರಿಸ್ಬೇಕು, ಯಾವ ರೀತಿ ಅಡ್ವರ್ಟೈಸ್ ಮಾಡಬೇಕು, ಇದನ್ನೆಲ್ಲ ನಾವು ಸ್ಟ್ರಾಟಜಿ ಮಾಡಿಬಿಟ್ಟು ಆ ಸ್ಟ್ರಾಟಜಿಗೆ ಸರಿಯಾಗಿ ಕೀ ಸ್ಕೆಚ್ಗಳನ್ನು ಮಾಡ್ಕೊತೀವಿ. ಕೀ ಸ್ಕೆಚ್ಗಳನ್ನೆಲ್ಲ ಮಾಡಿಕೊಂಡು ಒಂದು ಫಸ್ಟ್ ಲೇಔಟ್ ಅಂತ ಮಾಡ್ಕೊತೀವಿ, ರಫ್ ಲೇಔಟ್ ಅಂತ.
ಹ್ಮ್ ಹ್ಮ್ ಹ್ಮ್
ರಫ್ ಲೇಔಟ್ ಅಂತ ಮಾಡಿಕೊಂಡು ನಮ್ಮ ಕ್ಲೈಂಟಿಗೆ ತೋರಿಸ್ತೀವಿ, ನಾವು ಹೀಗೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ.
ಹ್ಮ್
ಅವರ ಸಜೆಷನ್ ತೊಗೊಂಡು ಏನು ಮಾಡ್ತೀವಿ, ಆಮೇಲೆ ಆ ಲೇಔಟಲ್ಲಿ ಏನಾದರೂ ಬದಲಾವಣೆಗಳಿದ್ದರೆ ಅದನ್ನು ಮಾಡ್ತೀವಿ. ಅದಾದ ಮೇಲೆ ಅದಕ್ಕೆ ಅದೆಲ್ಲಕ್ಕಿಂತ ಮುಂಚೆ ನಮ್ಮ ಕಾಪಿ ರೈಟರ್ಸ್ ಇರ್ತಾರೆ, ಪ್ರೊಫೆಷನಲ್ ಕಾಪಿ ರೈಟರ್ಸು.
ಹ್ಮ್
ಅವರು ಯಾವ ಹೆಡ್ಲೈನು ಮತ್ತು ಯಾವ ಕಾಪಿ ಇದರಲ್ಲಿ ಬರೆದ್ರೆ ಹೆಚ್ಚು ಎಫೆಕ್ಟಿವ್ ಆಗಿ ತಲುಪುತ್ತೆ ಅಂತ ಹೇಳ್ಬಿಟ್ಟು ಅವರು ಚರ್ಚೆ ಮಾಡಿಬಿಟ್ಟು ಆ ಕಾಪಿ ಮತ್ತು ಚಿತ್ರ ನಮ್ಮದು ಎರಡೂ ಸೇರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಎರಡೂ ಸೇರಿಸಿ ಲೇಔಟ್ ಮಾಡಿದ ಮೇಲೂ ಕೂಡ ನಾವು ತಕ್ಷಣ ಪ್ರೆಸ್ಸಿಗೆ ಹೋಗೋದಿಲ್ಲ.
ಹ್ಮ್.
ಅದನ್ನು ಜನಗಳಿಗೆ ನಾವು ತೋರಿಸ್ತೀವಿ. ಕೆಲವೊಂದು ಅಂದರೆ ಸುಮ್ಮನೆ ಪ್ರಾಕ್ಟಿಕಲಾಗಿ ನೋಡಿದರೆ ಈ ಯಾವ್ಯಾವ ರೀತಿ ಪರಿಣಾಮ ಬರ್ಬೋದು, ರಿಯಾಕ್ಷನ್ ಬರ್ಬೋದು ಅಂತೇಳ್ಬಿಟ್ಟು ಅದಕ್ಕೆ ಒಂದು ರೀತಿ ನಾವು ಇದು ಜನಗಳಿಗೆ ತೋರಿಸ್ಬಿಟ್ಟು ಅವರ ಅಭಿಪ್ರಾಯ ತಗೊಳ್ಕೊಳ್ತೀವಿ. ತಗೊಂಡಾದಮೇಲೆ ಫೈನಲ್ ಎಲ್ಲ ಆದಮೇಲೆ ಅದನ್ನು ಅಡ್ವರ್ಟೈಸ್ಮೆಂಟ್ ಮಾಡ್ತೀವಿ.
ಹ್ಮ್.
ಅಡ್ವರ್ಟೈಸ್ಮೆಂಟ್ ಮಾಡಿ ಈಗಿನ ಹಾಗೆ ಈಸಿಯಾಗಿ ಕಂಪ್ಯೂಟ್ರಲ್ಲಿ ಕಳಿಸೋಕೆ ಹಾಗೆ ಇರಲಿಲ್ಲ ಆವಾಗ.
ಹೌದೌದು.
ಆವಾಗ ನಾವು ಎಲ್ಲವನ್ನೂ ಕೈಯಲ್ಲೇ ಬರಿಬೇಕಾಗಿತ್ತು, ಎಲ್ಲವನ್ನೂ ಮ್ಯಾನ್ಯಲ್.
ಎಲ್ಲ ಮ್ಯಾನ್ಯುವಲ್.
ಅಕ್ಷರ ಬರೆಯೋದಿರಲಿ, ಪೋಸ್ಟರ್ನ ಇದು ಬರೆಯೋದಿರಲಿ, ಆಮೇಲೆ ಚಿತ್ರ ಬರೆಯೋದಿರಲಿ, ಎವ್ರಿಥಿಂಗ್ ಕಲರ್ ಅಪ್ಲಿಕೇಶನ್.
ಹ್ಮ್.
ಒಂದು ಚಿತ್ರವನ್ನು ಅಥವಾ ಒಂದು ಅಡ್ವರ್ಟೈಸ್ಮೆಂಟನ್ನು ಬದಲಾವಣೆ ಮಾಡಬೇಕು ಅಂದರೆ ಬಹಳ ಕಷ್ಟ ಇತ್ತು. ನಾವು ಒಂದು ದಿವಸ 2 ದಿವಸ ತೊಗೊಂಡು ಮಾಡಬೇಕಾಗಿತ್ತು. ಆಮೇಲೆ ಒಬ್ಬರೇ ಕಲಾವಿದರಲ್ಲ, ಬೇರೆ ಬೇರೆ ಕಲಾವಿದರು ಒಂದೇ ಕಲಾಕೃತಿಯಲ್ಲಿ ವರ್ಕ್ ಮಾಡ್ತಾರೆ.
ಅದು ಹೌದೌದು.
ಚಿತ್ರ ಚೆನ್ನಾಗಿ ಬರೆಯೋನು ಇಲಸ್ಟ್ರೇಷನ್ ಮಾಡ್ತಾನೆ, ಲೆಟ್ರಿಂಗ್ ಚೆನ್ನಾಗಿ ಬರೆಯೋನು ಲೆಟ್ರಿಂಗ್ ಬರೀತಾನೆ, ಇದ್ರದ್ದು ಕಾಪಿ ಪೇಸ್ಟ್ ಮಾಡೋನು ಅದನ್ನು ಪೇಸ್ಟ್ ಮಾಡ್ತಾನೆ.
ಅಕ್ಷರ. ಹ್ಮ್.
ಹೀಗೆ it's A collective ಇದು. ಅದನ್ನೆಲ್ಲ ಮಾಡಿದ ಮೇಲೆ ನಾವು ಅದನ್ನು ಪಾಸಿಟಿವ್ ಮಾಡಿಬಿಟ್ಟು ಅದನ್ನು ಪತ್ರಿಕೆಗಳಿಗೆ ಕಳಿಸ್ತಾ ಇದ್ವಿ. ಅವರು ಅದನ್ನು ಮುದ್ರಣ ಮಾಡ್ತಾಯಿದ್ರು.
ಓಕೆ.
ಅದು ಒಂದು ತಂತ್ರ. ಅದು ಕೂಡ ಅಡ್ವರ್ಟೈಸಿಂಗ್ ಕೂಡ ತುಂಬ ವಿಶೇಷವಾದದ್ದು.
ಓಕೆ.
ಯಾಕಂದರೆ ತುಂಬ ದೊಡ್ಡ ದೊಡ್ಡ ಪ್ರಾಡಕ್ಟ್ಸ್ ಇರ್ತವೆ. ಆ ಪ್ರಾಡಕ್ಟ್ಗಳನ್ನು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಅದ್ರದ್ದು ಸರ್ಕ್ಯುಲೇಷನ್ ಮಾಡಬೇಕಾಗ್ತದೆ. ಆ ಸರ್ಕ್ಯುಲೇಷನ್ ಮಾಡಬೇಕಾದ್ರೆ ಸುಮ್ಮನೆ ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿಬಿಟ್ರೆ ಅದು ಎಫೆಕ್ಟಿವ್ ಆಗಲ್ಲ.
ಒಂದು ಇಂಪ್ರೆಷನ್ ಬೇಕು.
ಹಾಂ, ಇಂಪ್ರೆಷನ್ ಬೇಕು. ಅದಕ್ಕೆ ತುಂಬ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿಬಿಟ್ಟು ಯಾವ ರೀತಿ ಮಾಡಿದರೆ ಇದು ಹೆಚ್ಚು ಸೇಲ್ ಮಾಡ್ಬೋದು, ಹೆಚ್ಚು ಪರಿಣಾಮಕಾರಿಯಾಗಿ ಪಬ್ಲಿಸಿಟಿ ಮಾಡ್ಬೋದು, ಜನ ಕೊಂಡುಕೊಳ್ಳುವ ಹಾಗೆ ಪ್ರಚೋದನೆ ಮಾಡುವ ಹಾಗೆ ಅಡ್ವರ್ಟೈಸ್ಮೆಂಟ್ ಇರಬೇಕು.
ಹ್ಮ್.
ಆ ಜನ ಕೊಂಡ್ಕೊಳ್ಬೇಕು.
ಹೌದು.
ಅದಕ್ಕೋಸ್ಕರ ಈ ಕ್ಲೈಂಟ್ಗಳು ಕೂಡ ಲಕ್ಷಗಟ್ಟಲೆ ದುಡ್ಡನ್ನು ಇದ್ರ ಮೇಲೆ ಹಾಕ್ತಾರೆ. ಯಾಕಂದರೆ ಅವ್ರು ಎಷ್ಟೋ ಕೋಟಿಯ ಆದಾಯ ಮಾಡಬೇಕಾದ್ರೆ, ಒಂದು ಉದಾಹರಣೆಗೆ 1 ಕೋಟಿ ರೂಪಾಯಿ ಆದಾಯ ಮಾಡ್ತಾರೆ ಅಂದಾಗ ಒಂದು 10 ಲಕ್ಷ ರೂಪಾಯಿ ಅಡ್ವರ್ಟೈಸ್ಮೆಂಟ್ಗೆ ಖರ್ಚು ಮಾಡೋದ್ರಲ್ಲಿ ಏನು ಅವ್ರಿಗೆ ತೊಂದರೆ ಅಂತ ಅನ್ನಿಸ್ತಾ ಇರಲಿಲ್ಲ.
ಸತ್ಯ ಅದು. ಹೌದೌದು. ಹೌದು.
ಹಾಗೆ ಬಹಳ ಒಳ್ಳೆಯ ಹಣವನ್ನು ಇದಕ್ಕೆ ಇದು ಮಾಡ್ತಾಯಿದ್ರು. ಹಾಗೆಯೇ ಈ ಅಡ್ವರ್ಟೈಸಿಂಗ್ ಫಿಲ್ಮ್ಗಳಿಗೂ ಇದೇ ರೀತಿ ಮಾಡ್ತೀವಿ ನಾವು.
ಹ್ಮ್. ಹ್ಮ್.
ಫಿಲ್ಮ್ಗಳಿಗೆ ಎಲ್ಲ ಸ್ಯಾಂಪಲ್ಗಳು ಮಾಡಿ ಇದೆಲ್ಲ ಮಾಡಿ ಕೊನೆಗೆ ಒಳ್ಳೆ ಫಿಲ್ಮ್ ಮಾಡಿ ಅದನ್ನೆಲ್ಲ ಮಾಡ್ತೀವಿ.
ಹ್ಮ್.
ಅಂದರೆ ಒಂದು ನಿಮಿಷದ ಫಿಲ್ಮ್ ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿ ಕೆಲಸ ಇದು ಮಾಡೋ ಇನ್ವೆಸ್ಟ್ ಮಾಡುವಂಥದ್ದು, ಆಮೇಲೆ ಅದೆಷ್ಟೋ ಲೊಕೇಶನ್ಗಳಿಗೆ ಹೋಗೋದು, ಈ ಥರ ಎಲ್ಲ ಈಗ ಫಿಲ್ಮ್ನಲ್ಲಿ ಏನು ತಂತ್ರ ಮಾಡ್ತೀರಿ ಅದನ್ನು ನಾವು ಜಾಹೀರಾತು ಕ್ಷೇತ್ರದಲ್ಲಿ ಮಾಡ್ತಾಯಿದ್ವಿ.
ಹ್ಮ್. ಆ ಥರ ಯಾವುದು ಸರ್ ನಿಮಗೆ ನೆನಪಿಗಿರುವಂಥ ದೊಡ್ಡ ಬ್ರ್ಯಾಂಡ್
ನೋಡಿ, ತುಂಬ ಉದಾಹರಣೆಗೆ ನಾವು HMT watch deal ಮಾಡ್ತಾ ಇದ್ದೀವಿ.
ಆ್ಯಡ್ಗಳು?
HMT watch, Torino, ಈ ಥರದ ಅನೇಕ ಇದನ್ನು ನಾವು ಹ್ಯಾಂಡಲ್ ಮಾಡಿದ್ವಿ.
ಹ್ಮ್. ಹ್ಮ್.
ಉದಾಹರಣೆಗೆ ನಾನು ಒಂದು ಹೇಳಬೇಕು. ಆವಾಗ ವರ್ಲ್ಡ್ ಕಪ್ ಕ್ರಿಕೆಟ್ ಇತ್ತು.
ಹ್ಮ್. ಹೌದು.
ವರ್ಲ್ಡ್ ಕಪ್ ಕ್ರಿಕೆಟ್ ಇತ್ತು. ಆವಾಗ ಕಪಿಲ್ ದೇವ್ ಇವರು ಅಲ್ಲ ಇದರದ ಇಂಡಿಯಾ ಕ್ಯಾಪ್ಟನ್.
ಅವ್ರ ಬಜಾರಲ್ಲಿದ್ದಂಥ ಟೈಮ್.
ಹಾಂ, ನೋಡಿ, ನಾವು ಹೇಗೆ ಜಾಹೀರಾತಿನಲ್ಲಿ ಹೇಗೆ ತಂತ್ರಗಳು ಮಾಡ್ತೀವಿ ಅನ್ನೋಕೆ ಒಂದು ಉದಾಹರಣೆ ಅಷ್ಟನ್ನು ಹೇಳ್ತಾ ಇರೋದು. ನಮಗೆ ನಾಳೆ ಇವತ್ತು ಕ್ರಿಕೆಟ್ ನಡೀತಾ ಇದೆ, ರಾತ್ರಿ ಒಳಗಡೆ ಅದರದ್ದು ರಿಸಲ್ಟ್ ಗೊತ್ತಾಗ್ತದೆ, ಬೆಳಿಗ್ಗೆ ಅಡ್ವರ್ಟೈಸ್ಮೆಂಟ್ ಬರಬೇಕು.
ಹೌದು. ಹಾಂ.
ಗೆಲ್ತಾರೋ ಸೋಲ್ತಾರೋ ನಮ್ಗೆ ಗೊತ್ತಿಲ್ಲ, ರನ್ನರ್ ಅಪ್ ಆಗ್ತಾರೋ ಇದಕ್ಕೆ.
ಹ್ಮ್.
ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ,
ಹಾಂ.
ಒಂದು ತಂತ್ರ ಮಾಡಿದ್ವಿ, ಎರಡು ಅಡ್ವರ್ಟೈಸ್ಮೆಂಟ್ ಮಾಡಿದ್ವಿ.
ಹಾಂ ಹ್ಞೂ
ಗೆದ್ದರೆ ಯಾವ್ದು ಹಾಕಬೇಕು, ರನ್ನರ್ ಅಪ್ ಆದರೆ ಯಾವ್ದು ಹಾಕಬೇಕು ಅಂತ.
ಸರ್ ಹ್ಞೂ
ನಾವು ನೆಕ್ಸ್ಟ್ ಡೇ ಅವರು ಗೆದ್ಬಿಟ್ರು, ಗೆದ್ದಿದ್ದನ್ನು ಅಡ್ವರ್ಟೈಸ್ಮೆಂಟ್ ಮಾಡಿ ಇಡೀ ಕರ್ನಾಟಕದ ಜನಕ್ಕೆ ಆಶ್ಚರ್ಯ.
ಹಾಂ ಓಕೆ
ಯಾಕಂದರೆ ಅಡ್ವರ್ಟೈಸ್ಮೆಂಟ್ ತಯಾರು ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಅನ್ನೋದು ಭಾಳ ಜನ ಗೊತ್ತಿರೋರಿಗೆ ಗೊತ್ತು, ಉಳಿದವ್ರಿಗೆ ಗೊತ್ತಿಲ್ಲ. ರಾತ್ರೋರಾತ್ರಿ ಇವ್ರು ಹೇಗೆ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು ಅಂತ.
ಕರೆಕ್ಟ್ ಕರೆಕ್ಟ್
ನಾವು ಪ್ಲ್ಯಾನ್ ಎ, ಪ್ಲ್ಯಾನ್ ಬಿ ಎರಡು ಇಟ್ಕೊಂಡಿದ್ವಿ.
ಓಕೆ.
ಇದು ಬಂದ್ರೆ ಇದು, ಇದು ಬಂದ್ರೆ ಇದು. ಜನಕ್ಕೆ ಆಶ್ಚರ್ಯ ಆಗೋಯ್ತು, ಇವ್ರು ಹೆಂಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು. ಆ ರೀತಿ ಅನೇಕ
ಯಾವ ಯಾವ ಕಂಪ್ನಿ ಆಡ್ ಸರ್ ಅದು?
ಅದು HMT ಇರಬೇಕು ನನಗೆ, HMT watch ಇರಬೇಕು.
HMT ವಾಚ್ದು. ಅಂದರೆ ಇಂಡಿಯಾ ಗೆದ್ರು ಅಂತ ವಿಶಸ್ ಮಾಡೋ ಥರದ್ದು.
ಹೌದು, ಇಂಡಿಯಾ ಗೆದ್ರು ಅಂತ ಹಾಕ್ಬಿಟ್ಟು ಇನ್ನು ನಾವು ಗೆಲ್ಲೋಕ್ಕಿಂತ ಮುಂಚೆನೇ ನಾವು ಅದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ವಿ.
ಹ್ಞೂ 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 ಮುಂಚೆ ರೆಡಿ ಮಾಡಿ ಇಟ್ಟಿದ್ರಿ. ಹಾಂ ಹಾಂ
ಹಾಗೆ ಅನೇಕ ತಂತ್ರಗಳನ್ನು ಮಾಡ್ತಾಯಿದ್ವಿ ನಾವು. ತುಂಬ ಒಳ್ಳೊಳ್ಳೆ ಅಡ್ವರ್ಟೈಸ್ಮೆಂಟ್ಗಳನ್ನು ಕ್ರಿಯೇಟ್ ಮಾಡಿದ್ದೀವಿ.
ಓಕೆ.
ನಮಗೆ ಆ ಸಂದರ್ಭದಲ್ಲೇ ನ್ಯಾಷನಲ್ ಲೆವೆಲಲ್ಲಿ ಅಥವಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅನೇಕ ಅವಾರ್ಡ್ಗಳು ಬಂದಿದೆ. ಅಂದರೆ ಆ ರೀತಿಯ ಟೀಮ್ ನಮ್ಮ Clarion Advertising ಜೊತೆಗಿತ್ತು. ಅಂಥ ಟೀಮ್ನಲ್ಲಿ ಕೆಲಸ ಮಾಡಿದ್ರಿಂದ ನನಗೆ ಬಹಳ ಒಳ್ಳೆಯ ಗೌರವದ ಜೊತೆಗೆ ಭಾಳ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಕೂಡ ಜಾಹೀರಾತು ಕ್ಷೇತ್ರದಲ್ಲಿ ಬಂತು.
ಹ್ಞೂ ಹ್ಞೂ ಹ್ಞೂ
ಮುಂದೆ ಯಾವಾಗ Clarion Advertising ಆಯಿತು, ಅದರಲ್ಲಿ ಇದ್ದಾಗಲೇ ನಮ್ಮ ಅನೇಕ ಸ್ನೇಹಿತರು ಹೇಳಿದ್ರು, ನೀವು ಒಂದು ಜಾಹೀರಾತು ಕ್ಷೇತ್ರದಲ್ಲಿ ಯಾಕೆ ಪ್ರವೇಶ ಮಾಡಬಾರ್ದು, ನಾವೇ ಒಂದು ಅಡ್ವರ್ಟೈಸಿಂಗ್ ಏಜೆನ್ಸಿ ಶುರು ಮಾಡೋಣ ಅಂತೇಳಿ.
ಹ್ಞೂ
ಹಾಗಾಗಿ 1985ರಲ್ಲಿ ನಾನು ವಿನ್ಯಾಸ ಅಡ್ವರ್ಟೈಸಿಂಗ್ ಅಂತ ಶುರು ಮಾಡಿದೆ.
ಹ್ಞೂ
ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿಬಿಟ್ಟು ಶುರು ಮಾಡಿಬಿಟ್ಟು ಅದನ್ನು ಸುಮಾರು 2 ವರ್ಷ ನಡೆಸಿದೆ ನಾನು.
ಹ್ಞೂ
2 ವರ್ಷ ನಡೆಸ್ಬಿಟ್ಟು ಅಲ್ಲೂ ಕೂಡ ಒಳ್ಳೊಳ್ಳೆ ಜಾಹೀರಾತುಗಳನ್ನೆಲ್ಲ, ಕ್ವಾಲಿಟಿ ಬಿಸ್ಕೆಟ್ಸ್ ಇರ್ಬೋದು, ಈ ರೀತಿ ಅನೇಕ ಒಳ್ಳೆಯ ಜಾಹೀರಾತುಗಳನ್ನೆಲ್ಲ ಮಾಡಿಬಿಟ್ಟು ಆ ನಂತರ ನಾನು BEMLಗೆ ಸೇರಿಕೊಂಡೆ.
ಹ್ಞೂ ಸೂಪರ್. ಹ್ಞೂ
ಕ್ಲಾರಿಯನ್ನಲ್ಲಿ ಇರಬೇಕಾದ್ರೆ BEML was our client.
ಹ್ಞೂ ಓಕೆ, ಅಲ್ಲಿಂದ ಟಚ್ ಇತ್ತು.
ಅವರಿಗೆ ನಾವು ಎಲ್ಲ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಮಾಡಿಕೊಡ್ತಾ ಇದ್ವಿ. BEMLದ ಅಡ್ವರ್ಟೈಸ್ಮೆಂಟ್ಸು, ಆಮೇಲೆ BEML ಸಂಬಂಧಪಟ್ಟಂಥ ಆ್ಯನ್ಯುಯಲ್ ರಿಪೋರ್ಟು ಇರ್ಬೋದು, ಕ್ಯಾಲೆಂಡರ್ ಡಿಸೈನ್ ಇರ್ಬೋದು, ಈ ಥರದ್ದು ಎಲ್ಲ ಮಾಡ್ತಾಯಿದ್ವಿ. ಯಾವಾಗ ಅವ್ರಿಗೆ ನನ್ನ ಸಂಪರ್ಕ ಇತ್ತಲ್ಲ, ನಾನು ಮಾಡೋದನ್ನೆಲ್ಲ ಅವ್ರು ನೋಡಿದಾಗ BEML ಅವ್ರು ನಾನು ಕರೆದ್ರು, ನೀ ಯಾಕೆ ನಮ್ಮ ಇದರಲ್ಲಿ ಸೇರ್ಕೋಬಾರ್ದು, ನಾವೇ ಒಂದು ಅಡ್ವರ್ಟೈಸಿಂಗ್ ವಿಭಾಗ ಪಬ್ಲಿಕ್ ರಿಲೇಷನ್ ಡಿಪಾರ್ಟ್ಮೆಂಟಲ್ಲಿ ಯಾಕೆ ಒಂದು ಶುರು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆವಾಗ ಆಗಲೇ ಅವ್ರು ಶುರು ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದನ್ನು ನನ್ನನ್ನು ಸೇರಿಕೊಂಡ್ರು. ನಾನು ಆ ವಿಭಾಗದಲ್ಲಿ ಸೇರಿಕೊಂಡೆ.
ಓಕೆ ಓಕೆ ಹಾಂ ಹಾಂ
ವಿಜುವಲೈಸರಾಗಿ ಫಸ್ಟ್ ಸೇರಿಕೊಂಡೆ. ವಿಜುವಲೈಸರಾಗಿ ಸೇರಿಕೊಂಡು ಅಲ್ಲಿಯ BEMLನ ಎಲ್ಲ ಜಾಹೀರಾತುಗಳು, ಆ್ಯನ್ಯುಯಲ್ ರಿಪೋರ್ಟು, ಆಮೇಲೆ ಕ್ಯಾಟ್ಲಾಗ್ಗಳು, ಬೇರೆ ಬೇರೆ ಬ್ರೋಷರ್ಗಳು, ಆಮೇಲೆ ಅಲ್ಲಿ ಏನೇನು ಪಬ್ಲಿಕೇಶನ್ ಬರ್ತಾ ಅದೆಲ್ಲವು, ನಮ್ಮದು ನ್ಯೂಸ್ ಲೆಟರ್ ಇರ್ಬೋದು, ಏನೇನು ಬರ್ತಾ ಎಲ್ಲವನ್ನು ಡಿಸೈನ್ ಮಾಡುವಂಥದ್ದನ್ನು ಕೆಲಸ ನಾನು ಶುರು ಮಾಡಿದೆ ಅಲ್ಲಿಂದ.
ಓಕೆ ಓಕೆ. ಇವಾಗಲೂ BEML ಅಲ್ಲಿ ಆ ಸ್ಪೇಸ್ ಇದೆಯಾ?
BEML ಈಗಲೂ ಆ ಸ್ಪೇಸ್ ಇದೆ.
ಹಾಂ
ಆದರೆ ಆ ನಂತರ ಏನು ಮಾಡಿದರು ಅಂದರೆ, ಅವರು ಆರ್ಟಿಸ್ಟ್ ಅಂತ ನನ್ನದೇ ಉದಾಹರಣೆಗೆ ಹೇಳ್ತೀನಿ.
ಈಗ ನೀವು ಪ್ರಶ್ನೆ ಕೇಳಿದ್ರಲ್ಲ, ಅದ್ರ ಜೊತೆಗೆ ಇದು ಬರುತ್ತೆ.
ಓಕೆ.
ನಾನು BEML ವಿಜುವಲೈಸರ್ ಆಗಿ ಸೇರಿಕೊಂಡೆ, ಆರ್ಟ್ ಡೈರೆಕ್ಷನ್ಗೆ ಸಂಬಂಧಪಟ್ಟಂಗೆ ಸೇರಿಕೊಂಡೆ.
ಹ್ಮ್.
ಸೇರಿಕೊಂಡಾಗ ಕ್ರಮೇಣ ನನಗನ್ನಿಸ್ತು ಈ ಜಾಹೀರಾತು ಕ್ಷೇತ್ರ ಆಮೇಲೆ ಪಬ್ಲಿಕ್ ರಿಲೇಷನ್ ಎರಡರಲ್ಲೂ ನಾನು ಇರೋದ್ರಿಂದ ಪಬ್ಲಿಕ್ ರಿಲೇಷನ್ಗೆ ಸಂಬಂಧಪಟ್ಟಂಥ ನಾಲೆಡ್ಜ್ ನಾನು ಬೆಳೆಸ್ಕೋಬೇಕು ಅಂತ ಹೇಳ್ಬಿಟ್ಟು ಭಾರತೀಯ ವಿದ್ಯಾಭವನದಲ್ಲಿ ಆವಾಗ ಒಂದು ವರ್ಷದ ಪೋಸ್ಟ್ ಗ್ರ್ಯಾಜುಯೇಷನ್ ಪಬ್ಲಿಕ್ ರಿಲೇಷನ್ದು ಕೋರ್ಸ್ ಇತ್ತು, ಅಲ್ಲಿ ಸೇರಿಕೊಂಡೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೇರ್ಕೊಂಡ್ಬಿಟ್ಟು ಅಲ್ಲಿ ಎಲ್ಲ ಅಧ್ಯಯನ ಮಾಡಿಬಿಟ್ಟು ಇನ್ನಷ್ಟು ನಾಲೆಡ್ಜ್ ಜ್ಞಾಪಕ ಬೆಳೆಸ್ಕೊಂಡ್ಬಿಟ್ಟು ಕೊನೆಗೆ ನನ್ನನ್ನು ಪಬ್ಲಿಕ್ ರಿಲೇಷನ್ ಆಫೀಸರ್ ಮಾಡಿದ್ರು ಅವರು.
Okay okay ಓಕೆ.
public relation officer ಮಾಡಿದ್ರು. ನಾನು ಅಲ್ಲಿ ಸುಮಾರು ಒಂದು 20-25 ವರ್ಷ ಅಲ್ಲಿ ಕೆಲಸ ಮಾಡಿದೆ.
ಹಾಂ ಹಾಂ.
ಸೀನಿಯರ್ ಮ್ಯಾನೇಜರ್ ಪಬ್ಲಿಕ್ ರಿಲೇಷನ್ ಆಗಿ ಆಮೇಲೆ ರಿಟೈರ್ ಆದೆ ನಾನು. ನಮ್ಮದು 2-3 ಅಂಗಡಿ ಇತ್ತು. ಆ ಅಂಗಡಿಯಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡಿದ್ರೆ ಸಾಕು, ಅಷ್ಟಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ವಿದ್ಯಾಭ್ಯಾಸ ಮಾಡಬೇಕು, ಅದಕ್ಕಿಂತ ಹೆಚ್ಚಿನ ವಿದ್ಯಾಭ್ಯಾಸದ ಅಗತ್ಯ ಇಲ್ಲ ಅಂತ ಅವ್ರು ಅಂದ್ಕೊಂಡಿದ್ದರು. ಉರ್ದು ಪತ್ರಿಕೆಗಳಿಗೆ ಈಗಿನ ಹಾಗೆ ಫೆಸಿಲಿಟೀಸ್ ಇರಲಿಲ್ಲ. ಆವಾಗ ಉರ್ದು ಪತ್ರಿಕೆಯದು ಯಾವುದೇ ಮಾಡಬೇಕಾಗಿದ್ರು ಅಥವಾ ಪುಸ್ತಕಗಳನ್ನು ಪ್ರಿಂಟ್ ಮಾಡಬೇಕಾಗಿದ್ರು ಹ್ಯಾಂಡ್ ರೈಟಿಂಗ್ನಲ್ಲಿ ಮಾಡ್ತಾಯಿದ್ರು. ಗ್ರಾಫಿಕ್ನಲ್ಲಿ ಹೇಳಿದ್ವಲ್ಲ, ನೀವು ಪೇಂಟಿಂಗ್ನಲ್ಲಿ ಮಾಡೋಕ್ಕೆ ಬರದೇ ಇರುವಂಥ ಎಷ್ಟೋ ಬಗೆಯ ಟೆಕ್ಸ್ಚರ್ ಬರ್ತದೆ ಅದರಲ್ಲಿ, ಎಷ್ಟೋ ಬಗೆಯ ಫಾರ್ಮ್ ಬರ್ತದೆ, ಗ್ರೆಡೇಷನ್ ಬರ್ತದೆ.
ಹಾಂ.
ನಮ್ಮ ಅಭಿವ್ಯಕ್ತಿಗೆ ಯಾವ ತಂತ್ರ ಹೊಂದ್ಕೊಳ್ತದೆ. ಯಾಕಂದರೆ ನನ್ನ ಕಂಟೆಂಟ್ ಇರ್ಬೋದು ಅಥವಾ ಫಾರ್ಮ್ ಇರ್ಬೋದು, ಅದಕ್ಕೆ ಯಾವುದು ಚೆನ್ನಾಗಾಗ್ತದೆ, ಯಾವ ಬಣ್ಣಗಳನ್ನು ಬಳಸ್ಕೊಂಡ್ರೆ, ಕ್ಯಾನ್ವಾಸ್ನಲ್ಲಿ ಮಾಡಬೇಕಾ, ಪೇಪರ್ ಮೇಲೆ ಮಾಡಬೇಕಾ, ಅಥವಾ ಗೋಣಿ ಚೀಲದ ಮೇಲೆ ಮಾಡಬೇಕಾ, ಅಥವಾ ವುಡನ್ ಪ್ಲ್ಯಾಂಕ್ ಮೇಲೆ ಮಾಡಬೇಕಾ ಅನ್ನೋಂಥದ್ದು ನಮ್ಮ ತಂತ್ರ ಯಾವುದನ್ನು ಆರಿಸ್ಕೊಳ್ತೀವಿ.
ಹ್ಮ್ ಹ್ಮ್. ಹಾಂ.
ಗುಹೆನಲ್ಲಿ ಜನ ಇದ್ರಲ್ಲ, ಆವಾಗ ಈ ರೀತಿಯ ಇಮೇಜ್ಗಳನ್ನು ಬಳಸ್ತಾಯಿದ್ರು.
ಈ
ಕೈಗೆ ಬಣ್ಣ ಹಚ್ಕೊಂಡು ಅಥವಾ ರಕ್ತ ಹಚ್ಕೊಂಡು ಪ್ರೆಷರ್ ಪ್ರೆಸ್ ಮಾಡುವಂಥದ್ದು, ಹೀಗೆ ಇಮೇಜ್ ತೆಗೆದಿರುವಂಥದ್ದು.
ಹೌದೌದು.
ಹಾಗಾಗಿ ಗ್ರಾಫಿಕ್ ಆರ್ಟ್ ಅನ್ನೋವಂಥದ್ದು ಗುಹೆಗಳ ಕಾಲದಿಂದನೇ ಶುರು ಆಯಿತು ಅಂತ ನಾವು ಹೇಳ್ತೇವೆ. ಕೆಲವು ಇಂಟರ್ನ್ಯಾಷನಲ್ ರೂಲ್ಸ್ ಇದೆ, ಎಷ್ಟು ಪ್ರಿಂಟ್ ತೆಗಿಬೇಕು, ಹೇಗೆ ಮಾಡಬೇಕು ಅಂಥೇಳಿ.
ಹ್ಮ್ ಹ್ಮ್.
ಆಮೇಲೆ ನಾವು ಪ್ರತಿಯೊಂದು ಪ್ರಿಂಟ್ ತೆಗಿತೀವಲ್ಲ, ಪ್ರಿಂಟ್ ತೆಗೆದ ಮೇಲೆ ಇದ್ರದ್ದು ಎಷ್ಟು ಪ್ರತಿ ತೆಗೆದಿದ್ದೀನಿ ಅಂತ ನಾವು ಕೆಳಗಡೆ ಪೆನ್ಸಿಲಲ್ಲಿ ಬರ್ತೀವಿ.